ರಾಮು ಶ್ಯಾಮು ಬಿಡ್ರಿ, ಅದ್ನಾಕ್ ತಿನ್ನಾಕತ್ರಿ ಅಪ್ಪ, ತಳ ಬಿದ್ದಿದ್ದೆ ಬರ್ರಿ.
ಸರೋಜ
ರೀ ಪ್ರಕಾಶ್ ಬಂದಿದ್ದನ್ರಿ, ಹುಡುಗರಿಗೆ ತಿನ್ನಕ್ ಏನೂ ಇಲ್ಲ ಅಂತ ಹೇಳಿ ನೋಡಿ ಅಕ್ಕಿ ತಂದ್ ಕೊಟ್ಟಿದ್ದೇನ್ರಿ, ಅನ್ನ ಮಾಡಕತ್ ಹೇಳಿ ಅನ್ನಕ್ಕೆ ಇಟ್ಟಿದ್ದೇನ್ರಿ. ಅವ್ನ್ ಹೆಂಡ್ತಿ ಬಂದು ಎಲ್ಲ ಚೆಲ್ಲಿ ಹೋಗ್ಬಿಟ್ರಿ. ನನ್ನ ಗಂಡಗ ನಾ ಇಲ್ಲಾರಾಗ ಮಳ್ಳು ಮಾಡಿ ಇದ್ದಿದ್ದೆಲ್ಲ ತಂದು ಕುಚ್ಕೊಂಡ್ ತಿನ್ನಾಕತ್ತೀರೇನ ಅಂತ ಬಾಳ ಕೆಟ್ಟ ಕೆಟ್ಟ ಮಾತಾಡ್ಬಿಟ್ರಿ.
ಹೋಲ್ ಬಿಡ ಸರೋಜ, ಹೋಲ್ ಬಿಡ. ಯಾಕ್ ಅಳ್ತಿ? ನಮಗ ಅಂತ ಹೊತ್ತು ಬಂದೈತಿ, ಅಳ್ಬೇಡ, ಸುಮ್ಮನೆ ಸುಮ್ಮನೆ. ಹಸದ ಮಕ್ಕಳಿಗೆ ತುತ್ತು ಅನ್ನ ಹಾಕಲಾರ್ದ ತಂದೆ ಆದ್ನೆಲ್ಲ ನಾನು, ತಂದೆ ಆದೆ.
ರಾಮು ಶ್ಯಾಮು, ಅಲ್ಲಿ ಹೊಲ್ದಾಗ ಏನಾರ ಸೌತಿಕಾರ ಏನಾರ ಮೆಕ್ಕಿಕಾರ ಇದ್ರ ಹೊಟ್ಟೆ ಹಸತ್ಲ ತಿನ್ನಾಕತ್ರಂತ ಹೋಗುಂಬರ್ ಹೊಲಕ್ಕ. ಹಾ ನಡ್ರಿ.
ತಾಯಿ ರೇಣುಕಾ ಎಲ್ಲಮ್ಮ, ಎಷ್ಟು ಕಾಡ್ತೀವ ನನ್ನ, ಎಷ್ಟು ಕಾಡ್ತಿ. ನನ್ನ ತಮ್ಮ ರಕ್ತ ಸಂಬಂಧ ಅಂತ ಹೇಳಿ ಹಿಡಿ ಹೆಕ್ಕಿ ಕೊಟ್ರ ತಮ್ಮನ ಹೆಂಡತಿ ಅವನ್ನೆಲ್ಲ ಮಣ್ಣು ಪಾಲು ಮಾಡಿಬಿಟ್ಟು ಮಕ್ಕಳು ಹಸಿವು ಹಸಿವು ಅಂತ ಹಠ ಮಾಡಕತ್ತಾವ. ಯಾರ ಹತ್ರ ಹೋದ್ರೂ ಕೆಲಸ ಸಿಗುವಲ್ದು. ಮತ್ತ ಏನೋ ಒಂದು ಹತ್ತಿಪ್ಪತ್ತು ರೂಪಾಯಿ ಸಾಲ ಆದ್ರೂ ಇಸ್ಕೋಬೇಕಂದ್ರ ಯಾರು ಕೊಡ್ತಾರ ನನ್ನಂತ ಒಂದು ಸಾಲ? ತಾಯಿ, ಮನುಷ್ಯರು ಕಾಡ್ತಾರ, ಒಪ್ಕೋತೀನಿ. ದೇವರು ಕಾಡ್ತಾರ.
ಮನುಷ್ಯರಿಗೆ ಕಣಕರ ಅನ್ನೋದಿಲ್ಲ, ಆದ್ರೆ ದೇವರಿಗೆ ಕಣಿಕರ ಅನ್ನೋದು ಇರಬೇಕಾಗಿತ್ತು. ಆದ್ರೂ ನಿನಗೂ ಇಲ್ಲಲ್ಲಮ್ಮ, ನಿನಗೂ ಇಲ್ಲಲ್ಲ ತಾಯಿ, ನಿನಗೂ ಇಲ್ಲಲ್ಲ. ಎಷ್ಟು ಕಾಡ್ತೀಯೋ ಕಾಡ, ನೀ ನನ್ನ ಕಾಡಾಕ ಇವತ್ತ ಕಡಿದಿನ ನೋಡ, ಇವತ್ತ ಕಡಿದಿನ ನೋಡ. ಕಾಡ ಕಾಡ.
ಸುರೇಶ, ಒಂದು ನೂರು ರೂಪಾಯಿ ಇದ್ರು ಕೊಡಪ್ಪ.
ಬರ್ರಿ. ಇಲ್ರಿ ಬಾ, ನೂರು ರೂಪಾಯಿ ಇಲ್ಲ.
ಯಾ ಹಂಗೆ ಮಾಡಬೇಡಪ್ಪ, ಹರ್ಕತ್ತಾಗೆ ಕೊಡು.
ಇಲ್ಲ ಈಗ ಮತ್ತೆ ಯಾರು ಕೇಳಿ ಒಂದು ತೋರ್ ಮತ್ತೆ.
ಏನು ಬೇಕಾಗಿದ್ದು?
ಇಲ್ಲ ಹಂಗ ಈಗ ಬರಗಾಲ ಬರ್ತಲ್ಲ, ಈಗ ರೊಕ್ಕ ಇಲ್ಲ ಹಂಗೆ.
ಹಾಂ,
ಯಾಕೋ ಏನ?
ಒಂದು ನೂರು ರೂಪಾಯಿ ಇದ್ರು ಕೊಡು.
ಯಾಕೋ ಏನ?
ಅಟ್ ಬೇಕಾಗಿ ಅವಳು ಕೊಡು, ಯಾಕ ಏನ ಕೇಳ್ಬೇಡ.
ತಗೋಪ.
ನಮಸ್ಕಾರ ರೀ ಸೌಕಾರ.
ನಮಸ್ಕಾರ, ಬರ್ರಿ ಕುಂದ್ರಿ.
ಏನಾಟ ಅವಸರ ಐತೆ ಹೇಳ್ರಿ.
ಹೇಳ್ರಿ, ಏನ್ ಬೇಕ್ರಿ?
ಅಟ ತೊಗನಿ ಭಾಳ ಆಗ್ಯಾವ್ರಿ, ತೊಗನಿ ಏನಿದ್ರು ಕೊಡ್ರಿ.
ಹೌದ್ರಿ,
ಏನು ಒಟ್ಟ ಒಂದು ಉಳಿಬಾರ್ದು ನೋಡ್ರಿ, ಸತ್ತ ಹೋಗ್ಬೇಕಾವ್.
ಐತೇಳ್ರಿ, ಇಲ್ಲ ಕೊಡೋನ್ ತಗೋರಿ.
ಎಷ್ಟು ರೀ ಇದು ಸೌಕಾರ?
ಅದಕ್ಕ ನೂರ ಹತ್ತು ರೂಪಾಯಿ ರೀ.
ನೂರ ಹತ್ತು ರೀ.
ಹಾಂ ರೀ.
ಅಷ್ಟು ರೊಕ್ಕ ತಂದಿಲ್ಲಲ್ರಿ ಸೌಕಾರ.
ಏನ್ ನೀವಾರೇನ್ ಎಲ್ಲಿ ಹೋಗಾರಿದ್ರಿ ಕೊಡಂತ್ರಿ ಒಯ್ರಲ್ಲ.
ಇದು ಐವ ಐವತ್ತು ರೂಪಾಯಿ ತಗೋರಿ.
ಹಾಂ ರೀ.
ಐವತ್ತು ರೂಪಾಯಿ ಅಟ್ ಸಂತಿ ಹೇಳ್ಯಾರ್ರಿ ಮನ್ಯಾಗ, ಅದನ್ನ ತೊಗೊಂಡು ಹೋಗ್ಕನ್ರಿ.
ಹಾಂ ರೀ.
ಐವತ್ತು ರೂಪಾಯಿ ನಾಳೆ ಮುಂಜಾನೆ ಬಂದು ಉಳಿದ್ರ ತಂದು ಕೊಡ್ತೇನೆ ರೀ.
ಹಾಂ, ಆಯ್ತು ಆಯ್ತು ಆಯ್ತು. ಏನು ಆರಾಮ್ ಇಲ್ಲ ಕೊಡೋರ.
ಹ್ಞೂ ರೀ,
ನೀವಾರ ಎಲ್ಲಿ ಹೋಗಾರಿದ್ರಿ?
ಅದ ಕೊಡ್ತೇನೆ ನೋಡ್ರಿ ಸರ್.
ಆತ್ ಪಂಪ್ ಮಾಡ್ರಿ ಅದನ್ನ.
ಕೊಟ್ಟಾನಂತೇಳಿ ಸುಮಾರು ಎಣ್ಣೆ ಕೊಟ್ಟಿಗಿಟ್ರಿ,
ಏ ಇಲ್ರಿ, ಖಡಕ್ ಐತ್ರಿ ಫುಲ್ಲ. ಏನು ಒಂದು ಉಳಿಲ್ಲ ಹೋಗ್ತಾ ಹೋಗ್ರಿ ಅದಕ್ಕ.
ಒಂದು ತಗನಿ ಉಳಿಬಾರ್ದು ನೋಡ್ರಿ, ನನಗೆ ಭಾಳ ನಿಗ್ರ ಆಗೈತ್ರಿ.
ಒಟ್ಟ ಉಳಿದಿಲ್ಲ ಹೋಗ್ರಿ. ಚಲೋ ಐತಿ ಹೋಗ್ರಿ ಅದು.
ಚಲೋ ಇದ್ರೆ ಭಾಳ ಚಲೋ ಆತ್ರಿ.
ಆಯ್ತು ಆಯ್ತು.
ಸಾವ್ಕಾರ ಪುಣ್ಯ ಹಾತರಲ್ರಿ ಅಪ್ಪ ನಿಮ್ಗೆ. ಉಳಿದ್ರ ವಾಳಿ ಬಂದು ಕೊಡ್ತೇನ್ರಿ ರೊಕ್ಕ ರೀ. ಸರೋಜ ತಗೋ ಇವನ್ನ ಅಕ್ಕಿ
ಏನ್ರಿ ಇದ?
ಅಕ್ಕಿ ಹೇಳವ.
ಅಕ್ಕಿರ?
ಹುಡುಗರು ಹಸದ ಹಠ ಮಾಡ್ತಾವ ಅನ್ನಕತ್ತಿದ್ಯಲ್ಲ,
ಹ್ಮ್ ಹ್ಮ್ ಹ್ಮ್
ಹಾಂ ಏನಾರ ತರವಲ್ನ್ಯಾಕ ಹೆಂಗಾರ ತರವಲ್ನ್ಯಾಕ ಅವ್ರಿಗೆ ಒಂದಿಟ್ಟು ಅನ್ನ ಮಾಡಿ ಹಾಕ.
ಆಯ್ತ್ ಹುಡುಗರು ಒಂದ್ ಹತ್ತವ ಅನ್ನಾರ ಮಾಡ್ತೀನಿ.
ಹಾಂ ಹ್ಞೂ ಹ್ಞೂ ಮಾಡಿ. ಆತನ ಅನ್ನ ಹುಡುಗರು ನೆಬಸಲೆ ಯಪ್ಪ ಹೇಳು ಊಟ ಊಟ ಹೇಳು.
ಆತ್ ನೋಡ್ರಿ. ಊಟಕ್ಕೆ ಹಾಕೊಡ್ತೀನಿ. ಇಬ್ರು ಒಂದ್ರ ತಿಂತೀರ ನಾ ಬೇರೆ ಬೇರೆ ಕೊಡ್ಲೆ? ಹಾ ಹ್ಮ್ ಒಂದ್ರ ಹೇಳ್ರಿ.
ಸರೋಜ, ಈ ಮೂರು ತಾಟ್ಯಾಕ ನಾಲ್ಕು ತಾಟ್ಯಾಕ ಒಂದ ತಾಟ್ನ್ಯಾಗ ಹಾಕ, ಅಷ್ಟ್ರು ಕೂಡಿ ಒಂದ್ ದಿನಾರ ಒಮ್ಮೆ ಉಣ್ಣುನು.
ಐದ್ ದಿನ ಮತ್ ಹಿಂಗ ಹಂಗಂತೀರಿ?
ಹ್ಞೂ ತೆಗಿ ಒಂದು ತಾಟ್
ಯಾಕ್ರಿ ಇವತ್ತು ಏನ್ ಹೊಸ ಮಾತಾಡತ್ತೀರಿ ಏನು?
ಇರುವಲ್ದಳ ಅದಾರ ಅನ್ನ ಏಟೈತಿ ಇಷ್ಟು ಅನ್ನ ಐತಿ, ಮಕ್ಕಳು ತಿಂತಾವ. ಕುಂಡ್ರ ಹಾಕ.
ತಿನ್ರಾ ತಿನ್.
ಯವ್ವ, ಒಣ ಅನ್ನ ಅಟ್ಟ ತಿನ್ನೋದು.
ಅಯ್ಯ,
ಯಪ್ಪ ಒಣ ಅನ್ನ ಯಾಕೆ ತಿಂತೀರೋ? ತುಪ್ಪ ತಂದನ ಹಾಕ ಅನ್ನದಾಗ.
ಏನ್ರಿ ಇದು?
ಅದೇನು ಅಲ್ಲ, ನಮಗೆ ಎಷ್ಟು ಕಷ್ಟ ಬಂದೈತ್ಲ ಈಗ, ಅದನ್ನೆಲ್ಲ ಪರಿಹಾರ ಮಾಡುವಂತ ಅಮೃತ ಅದ. ಹಾಕ ಹಾಕ.
ರೀ, ಅರ್ಥ ಆತ್ರಿ. ನಿಮ್ಮ ಜೋಡಿ ಮುತ್ತೈದೆ ಆಗಿ ಸ್ವರ್ಗ ಸಿಗ್ತೈತೆ ಅಂದ್ರ ನಾ ಒಲ್ಲೆ ಅಂತೀನೇನ್ರಿ? ನೀವ್ ಹೇಳ್ದಂಗ ಆಗ್ಲ್ರಿ, ನೀವ್ ಹೇಳ್ದಂಗ ಆಗ್ಲಿ. ತಗೋಯಪ್ಪ.
ಇವಾಗ ಯವ್ವ, ನಮಗೂ ಮೊದಲು ಮೊದಲು ಬೇಕ.
ನೀವು ತಿನ್ನುವಂತ್ರಿ ಅಪ್ಪ, ತಿನ್ನುವಂತ್ರಿ. ಹ್ಮ್ ಸರೋಜ,
ರೀ.
ನಿನ್ ಕೈ ತುತ್ತ ಮೊದಲು ನನಗ ತಿನಸ.
ನಾನ್ರಿ ನನ್ನ ಕೈಲಿ ನಾ ಹೆಂಗ್?
ತಿನಸ, ಏನಾಕತಿ? ಯಾಕ ಬೇಡ ಬೇಡ ಸರೋಜ, ತಿನಸ. ಮಕ್ಕಳು ಹಸ್ದಾವು, ಮಕ್ಕಳು ಬಾಳ ಹಸ್ದಾವ. ನನಗ ತಿನಸು ನಿನಗ ತಿನಸು ಅಂತ ನಾವಿಬ್ರು ಹಸ್ಕೊಂಡ್ ಹಂಗ ಉಳಿದಿವಂದ್ರ ತಿನಸು ಸರೋಜ, ತಿನಸ.